ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ವಿಜಯಾನಂದ ಕಾಶಪ್ಪನವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುವಂಥ ಅನಿವಾರ್ಯ ಸ್ಥಿತಿಗೆ ನಾನಿಲ್ಲಿ ಬಂದು ನಿಂತಿದ್ದೇನೆ. ತೀರಾ ಇತ್ತೀಚೆಗೆ ದಾವಣಗೆರೆಯಲ್ಲಿ ಈ ಪಂಚ ಪೀಠಾಧ್ಯಕ್ಷರ ಸಮಾಗಮ ಒಂದಾಯಿತು. ಅದು ಈ ಸಮಾಗಮದಲ್ಲಿ ಬಹಳ ಉತ್ಸುಕ ನಿಲುವಿನಿಂದ ಕಾಶಪ್ಪನವರು ಮಾತುಗಳನ್ನು ಆಡಿದರು. ಕೂಡಲ ಸಂಗಮ ಅದನ್ನು ಪವಿತ್ರಗೊಳಿಸಲಿಕ್ಕೆ ಈ ಪಂಚಾಚಾರ್ಯನ ಸಂಗಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನೋ ಮಾತನ್ನು ಆಡಿದರು. ಈ ಹಿನ್ನೆಲೆಯಲ್ಲಿ ಒಂದೆರಡು ಮಾತುಗಳನ್ನು ಆಡಲೇಬೇಕಾಗಿದೆ. ಪಂಚಮಸಾಲಿ ಜನಾಂಗ ಇಡೀ ರಾಜ್ಯದಲ್ಲಿಯೇ ತುಂಬ ಜಾಗೃತವಾದ ಜನಾಂಗ. ಹಿಂದೆ ಈ ಜನಾಂಗಕ್ಕೆ ಗುರಿ ಮತ್ತು ಗುರು ಇರಲಿಲ್ಲ. ಗುರಿ ಮತ್ತು ಗುರು ಇಲ್ಲದೇ ಇರೋದ್ರಿಂದ ಸಹಜವಾಗಿ ಅವರು ಯಾರ್ಯಾರನ್ನೋ ತಮ್ಮ ಹೆಗಲ ಮೇಲೆ ತಲೆ ಮೇಲೆ ಹೊತ್ತುಕೊಂಡು ಓಡಾಡ್ತಿದ್ರು ಒಂದೇ ಸಮ. ಯಾವತ್ತೂ ಈ ಸಮಾಜಕ್ಕೆ ಪ್ರಜ್ಞೆ ಬಂತೋ, ಬಸವಣ್ಣವರ ಸ್ಪರ್ಶ ಬಂತೋ, ವಚನ ಸಾಹಿತ್ಯದ ಗಂಧ ಗಾಳಿ ಇವರಿಗೆ ಮುತ್ತಿಕೊಂಡಿತೋ, ಆಗ ಈ ಜನಾಂಗ ಬದಲಾಗ್ತಾ ಹೋಯಿತು. ತಮ್ಮ ಅಸ್ತಿತ್ವದ ದೃಷ್ಟಿಯಿಂದ ಒಂದೆರಡು ಪೀಠಗಳನ್ನು ಕೂಡ ಅವರು ಸ್ಥಾಪಿಸಿಕೊಂಡ್ರು. ಒಂದು ಪೀಠ ಆ ಪರಂಪರಾಗತ ಸಂಗತಿಗಳನ್ನು ನೆಚ್ಚಿಕೊಂಡು ಮತ್ತದೇ ಪಟ್ಟಭದ್ರ ಶಕ್ತಿ ಹಿತಾಸಕ್ತಿಯನ್ನು ಕಾಯಲಿಕ್ಕೆ ತೊಡಗಿದರೆ, ಮತ್ತೊಂದು ಪೀಠ ಜಾಗ್ರವಾದ ಪೀಠ ಅದು. ಅದು ಕೂಡಲ ಸಂಗಮದ ಪೀಠ. ಅಲ್ಲಿಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಬಂದರು. ಇಲ್ಲಿಗೆ ಬರೋದಕ್ಕಿಂತ ಪೂರ್ವದಲ್ಲಿ ಅವರು ದಾವಣಗೆರೆಯ ವಿರಕ್ತ ಮಠಕ್ಕೆ ಬಂದು ಅಲ್ಲೊಂದು ಅಭೂತಪೂರ್ವವಾದಂಥ ಬಸವಣ್ಣನ ನೆರಳನ್ನು ಅಲ್ಲಿ ಹಾಸಿ ಹೊದ್ದುಕೊಂಡು ಬಂದವರವರು. ಅವರು ಲಿಂಗಾಯತ ಚಳವಳಿಯ ಸಂದರ್ಭದಲ್ಲಿ ಬಹಳ ಅರ್ಥಪೂರ್ಣವಾಗಿ ಮತ್ತು ಹೋರಾಟವನ್ನು ಹೇಗೆ ಮುನ್ನಡೆಸಿಕೊಂಡು ಹೋಗಬೇಕನ್ನುವ ಕುರಿತು ಕೆಲವು ಮಾತುಗಳು ಕೂಡ ಆಡಿದರು. ಆ ಮಾತುಗಳಲ್ಲಿ ಕೆಲವನ್ನ ಅವನ್ನು ಒಪ್ಪಿಕೊಳ್ಳಿಕ್ಕೆ ಆಗೋದಿಲ್ಲ, ಕೆಲವು ಮಾತುಗಳು ತಳ್ಳಿ ಹಾಕುವಂಥ ಮಾತುಗಳು ಕೂಡ ಇದ್ವು. ಆದರೆ ಜಯಮೃತ್ಯುಂಜಯ ಸ್ವಾಮೀಜಿಯವರ ಬಸವನಿಷ್ಠೆಯನ್ನು ನಾವು ಪ್ರಶ್ನಿಸಲಿಕ್ಕೆ ಆಗೋದಿಲ್ಲ. ಬಸವಣ್ಣವ್ರ ಬಗ್ಗೆ ಅಪಾರವಾದ ಕಾಳಜಿ, ಪ್ರೀತಿ, ಅಭಿಮಾನ, ಗೌರವ ಎಲ್ಲ ಅವರಿಗಿದೆ. ಪಂಚಮಸಾಲಿ ಪೀಠಕ್ಕೆ ಗುರುಗಳಾದ ಮೇಲೆ ಸಹಜವಾಗಿ ಅವರ ಹಿತಾಸಕ್ತಿಯನ್ನು ಕಾಯಲಿಕ್ಕೆ ಅವರು ಹೊರಟರು. ಅವರಿಗೆ 2A ಮೀಸಲಾತಿ ದೊರಕಿಸಿ ಕೊಡಬೇಕು ಅಂತನ್ನೋದು ಆ ಪ್ರಮುಖ ಬೇಡಿಕೆಯಾಗಿತ್ತು. ಈ ಬೇಡಿಕೆಯಾಗಿ ಇಡೀ ನಾಡಿನಾದ್ಯಂತ ಪಾದಯಾತ್ರೆಯನ್ನು ಮಾಡಿದರು, ಮುಖ್ಯಮಂತ್ರಿಯನ್ನು ಭೇಟಿಯಾದರು, ಕೋರ್ಟ್ ಕಟಕಟೆಯನ್ನು ಏರಿದರು. ಜೊತೆಗೆ ಬೆಳಗಾವಿನ ವಿಧಾನಸೌಧಕ್ಕೂ ಮುತ್ತಿಗೆ ಎನ್ನುವ ಕಾರ್ಯಕ್ರಮ ಕೂಡ ಹಾಕ್ಕೊಂಡ್ರು. ಆಗ ಹಲವಾರು ಟೀಕೆ ಟಿಪ್ಪಣಿಗಳಿಗೆ ಅವರು ಗುರಿಯಾಗಬೇಕಾಯಿತು. ಹೋರಾಟಗಾರರಿಗೆ ಸಹಜವಾಗಿ ಇವೆಲ್ಲವೂ ಟೀಕೆ ಟಿಪ್ಪಣಿಗಳು ಸಹಜ.
ಎಲ್ಲ ಹೋರಾಟಗಳು ಯಶಸ್ವಿ ಆಗ್ತದಂತ ಅಂತೇನೂ ಇಲ್ಲ. ಯಶಸ್ವಿ ಹಂತಕ್ಕೆ ಬಂದು ಇನ್ನೇನು ಯಶಸ್ವಿ ಆಗ್ತದೆ ಅನ್ನೋದರಲ್ಲೇ ಅದರ ಉದ್ದೇಶ ಮರೆತು ಮತ್ತೆ ಇನ್ಯಾವುದೋ ಕಡೆಗೆ ಹೋಗ್ತದೆ. ಬಹುಶಃ ಮೊನ್ನೆ ಬೆಳಗಾಮದಲ್ಲಾದ್ದು ಕೂಡ ಅಂಥದ್ದೇ ಘಟನೆ ಆಯಿತು. ಈ ಸಂದರ್ಭದಲ್ಲಿ ಸರ್ಕಾರ ಸುಮ್ಮನೆ ಕೊಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರ ಕೂಡ ಹೇಗಾದ್ರೂ ಮಾಡಿ ಈ ಚಳವಳಿಯನ್ನು ನಾಶ ಮಾಡಬೇಕನ್ನುವಂಥ ಹುನ್ನಾರ ಅವರಲ್ಲಿ ಇರ್ತದೆ. ಇದಕ್ಕೆ ಸಿಕ್ಕವರು ವಿಜಯಾನಂದ ಕಾಶಪ್ಪನವರು. ಈ ವಿಜಯಾನಂದ ಕಾಶಪ್ಪನವ್ರ ಬಗ್ಗೆ ನಿಜಕ್ಕೂ ನನಗೆ ಒಳ್ಳೆ ಅಭಿಪ್ರಾಯ ಇತ್ತು. ಏಕೆಂದರೆ ತೀರ ಇತ್ತೀಚೆಗೆ ಸರ್ಕಾರವೇ ಏರ್ಪಡಿಸಿದಂಥ ಕೂಡಲ ಸಂಗಮದಲ್ಲಿ ಬಸವಣ್ಣವರ ಜಯಂತಿ ಒಂದು ಕಾರ್ಯಕ್ರಮ ಮಾಡ್ತಿಲ್ಲ, ಅಭೂತಪೂರ್ವ ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮದಲ್ಲಿ ಇವರ ಮಾತುಗಳನ್ನು ಕೇಳಿ ಈ ಸಂಯೋಜನೆಗೆ ನಿಜಗುಣ ಸ್ವಾಮೀಜಿಗಳನ್ನು ಬಳಸಿಕೊಂಡದ್ದು, ಮುಖ್ಯಮಂತ್ರಿಗಳನ್ನು ಆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದು ಎಲ್ಲವೂ ಕೇಳಿ ಅದ್ಭುತ ಕಾರ್ಯಕ್ರಮ, ಸರ್ಕಾರ ಒಳ್ಳೆಯ ವಿಚಾರಗಳನ್ನ ಇಟ್ಕೊಂಡು ಮುನ್ನಡೀತಾ ಇದೆ ಅಂತ ಅನಿಸ್ತು. ಇದರಲ್ಲಿ ಎರಡು ಮಾತುಗಳಿಲ್ಲ. ಬಹುಶಃ ಸಿದ್ದರಾಮಯ್ಯನವರು ಈಗಲೂ ಕೂಡ ಆ ವಿಚಾರಗಳಿಗೆ ಬದ್ಧರಾಗೇ ಇದ್ದಾರೆ. ಆದರೆ ಈ ವಿಜಯಾನಂದ ಕಾಶಪ್ಪನವರು ತಮ್ಮ ಸ್ವಾರ್ಥಕ್ಕಾಗಿ ಇಡೀ ಪಂಚಮಸಾಲಿ ಸಮಾಜವನ್ನು ಈ ಜಗದ್ಗುರುಗಳ ಪದತಲಲ್ಲಿ ಇಡ್ಲಿಕ್ಕೆ ಹೊರಟಿದ್ದಾರಲ್ಲ. ನಿಜಕ್ಕೂ ಹಾಗೆ ನೋಡಿದರೆ ಕೂಡಲ ಸಂಗಮ ಪವಿತ್ರ ಅಪವಿತ್ರ ಅನ್ನೋ ಪ್ರಶ್ನೆ ಲಿಂಗಾಯತರಿಗೆ ಬರೋದಿಲ್ಲ. ಯಾವುದು ಪವಿತ್ರವಲ್ಲ, ಯಾವುದು ಅಪವಿತ್ರವಲ್ಲ. ಅಪವಿತ್ರ ಅಂತ ತಿಳಿದುಕೊಂಡಂಥ ಮಾದಾರ ಚೆನ್ನಯ್ಯನ ಮುಟ್ಟಿದಂಥ ಸಮಾಜ ಇದು. ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಒಲಿಯರ ನಾಗಿದೇವ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ ಎಲ್ಲರನ್ನ ತಬ್ಬಿಕೊಂಡಂಥ ಸಮಾಜ ಇದು. ಇದಕ್ಕೆ ಅಪವಿತ್ರ ಇಲ್ಲಿ ಬಂತು. ಇಲ್ಲಿ ಬಹುಶಃ ಅಪವಿತ್ರ ಪವಿತ್ರ ಅಂತಿದ್ದಾರಂದ್ರೆ ಕಾಶಪ್ಪನವರಿಗೆ ತಲೆ ಸರಿ ಇರ್ಲಿಕ್ಕಿಲ್ಲ, ಅಥವಾ ಇವರ ತಿಳುವಳಿಕೆ ಸರಿ ಇಲ್ಲ ಅಂತ ಯಾರಾದರೂ ಸ್ಪಷ್ಟವಾಗಿ ಹೇಳ್ಬೋದಾಗ್ತದೆ. ಹಿಂದೊಮ್ಮೆ ಈ ಪಂಚಾಚಾರ್ಯರು ಕೂಡಲ ಸಂಗಮದಲ್ಲಿ ಶರಣಮೇಳ ನಡೆಯುವ ಸಂದರ್ಭದಲ್ಲಿ ತಲೆ ಮೇಲೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಬ್ಯಾನರ್ ಇದ್ರೆ ಆ ಬ್ಯಾನರ್ನ ಹರಿದು ತುಳಿದ್ರು ಹೋದ್ರು ಅಂತಕ್ಕಂಥ ಒಂದು ಸಂಗತಿಯನ್ನು ನನ್ನ ತಂದೆ ಹೇಳ್ತಿದ್ರು. ಈ ಮಾತು ಸತ್ಯವಾಗಿದ್ರೆ ಈ ಸಂಗತಿಯನ್ನ ಯಾವ ಬಸವ ಅಭಿಮಾನಿ, ವಚನ ಸಾಹಿತ್ಯವನ್ನು ಓದಿದಂತಹ ವ್ಯಕ್ತಿ ಸಹಿಸಲಿಕ್ಕೆ ಸಾಧ್ಯ? ಇಂಥ ವ್ಯಕ್ತಿಗಳು ಇತ್ತೀಚೆಗೆ ಬಸವಣ್ಣವರನ್ನ ತಮ್ಮ ಕಾರ್ಯಕ್ರಮದಲ್ಲಿ ಎಡಗಡೆಯೋ ಅಥವಾ ಬಲಗಡೆ ಇಡ್ರಿ ಅಂತ ಹೇಳ್ತಾ ಇದ್ದಾರಲ್ಲ, ಯಾಕೆ ಹೇಳ್ತಾ ಇದ್ದಾರೆ ಹೀಗೆ? ಹಿಂದೊಮ್ಮೆ ಆತ ನಮಗೆ ಶಿಷ್ಯನು, ನಾವು ಅವರಿಗೆ ಗುರುಗಳು ಅಂತಿದ್ದರು, ಗುರುರು ಗುರುರು ಅಂತ ಹೇಳ್ತಿದ್ದವರು ಈಗ ಮೆತ್ತಗಾಗಿದ್ದಾರಲ್ಲ, ಯಾಕೆ? ಯಾರಿಗೆ ಸಾಮಾಜಿಕ ಮೌಲ್ಯ ಇರ್ತದೆ, ಯಾರಿಗೆ ಧಾರ್ಮಿಕ ಮೌಲ್ಯ ಇರ್ತದೆ, ಅದು ಯಾವತ್ತೂ ಹಾಗೆ ಇರ್ತದೆ. ಅದನ್ನು ಯಾವುದೇ ವಿಚಾರಗಳಿಂದ ಹಿಂದೆ ಸರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವತ್ತಿನಿಂದ ಇವತ್ತಿನವರೆಗೂ ಕೇವಲ ಅವರ ದರ್ಶನ ನೀಡುವುದು, ಆಶೀರ್ವಾದ ಮಾಡುವುದು, ಅಥವಾ ಅವರ ವೈಭವವನ್ನು ತೋರಿಸುವುದೇ ದೊಡ್ಡ ಪ್ರತಿಷ್ಠೆ, ದೊಡ್ಡದು ಸಮಾಜಕ್ಕೆ ಮಾಡಿದಂಥ ಕೊಡುಗೆ ಅಂತ ತಪ್ಪು ತಿಳುವಳಿಕೆಯಲ್ಲಿದ್ದಾರಲ್ಲ ಈ ಪಂಚಾಚಾರ್ಯರು. ಇವರ ಈ ನಡವಳಿಕೆ ಬಗ್ಗೆ ನನಗೆ ನಿಜಕ್ಕೂ ಖೇದ ಆಗ್ತದೆ. ಯಾರಾದರೂ ಆಶೀರ್ವಾದ ಮಾಡಿದ ತಕ್ಷಣ ಏನಾದರೂ ಆಗ್ಲಿಕ್ಕೆ ಸಾಧ್ಯನಾ? ಹೋಗ್ಲಿ, ಇವರು ಹೇಳೋ ಮಾತುಗಳೆಂಥವು? ಮೂಲ ಇವರ ವಿಚಾರಗಳನ್ನೇ ಹುಡುಕಿ ತೆಗೋಣ, ನೋಡೋಣ. ತಮ್ಮ ಈ ಪಂಚಪೀಠದ ಮೂಲಗುರು ಆತ ಲಿಂಗೋದ್ಭವರಂತೆ. ಲಿಂಗದಲ್ಲಿ ಹುಟ್ಟಲಿಕ್ಕೆ ಸಾಧ್ಯನಾ? ಯಾರಾದರೂ ಹುಟ್ಟಬಹುದಾ ಎನ್ನುವ ಪ್ರಶ್ನೆಗಳ ಕೇಳಿದಾಗ ಸಹಜವಾಗಿ ಇವರು ಮಾತುಗಳು ಕುರಿತು ನಗು ಬರದೇ ಇರೋದು ಯಾರಿಗಾದರೂ. ಇಂಥ ಲಿಂಗೋದ್ಭವರು ಏನು ಮಾಡಿದರು, ಅವರು ಯಾವ ಶತಮಾನದಾಗಿದ್ದರು, ಅವರ ಕತೆ ಏನಾಯಿತು ಅನ್ನೋದ್ರ ಬಗ್ಗೆ ಅನೇಕ ಸಂಶೋಧಕರು ಈಗಾಗಲೇ ಬರೆದು ಬಿಟ್ಟಿದ್ದಾರೆ. ಇದರಿಂದ ಚಿದಾನಂದ ಮೂರ್ತಿ ಅಂತವರು ಕೂಡ ಈ ಮಾತುಗಳನ್ನು ತಳ್ಳಿ ಹಾಕಿದ್ದಾರೆ. ಆದಾಗ್ಯೂ ಕೂಡ ಇಂಥ ವಿಚಾರಗಳನ್ನೇ ತಲೆ ಇಟ್ಟುಕೊಂಡು ಹೊರಟಂಥ ಈ ಜಗದ್ಗುರುಗಳು ಯಾವತ್ತು ಬದಲಾಗ್ತಾರೆ ಅಂತಕ್ಕಂಥ ವಿಚಾರ ನನ್ನಲ್ಲಿ ಕಾಡ್ತಾನೆ ಇದೆ. ಮೇಲಾಗಲೊಲ್ಲೆನು ಕೀಳಾಗಲ್ಲದೆ ಕೀಳಿಂಗಲ್ಲದೆ ಹೈಯನು ಕರೆಯುವುದೇ, ಮೇಲಾಗಿ ನರಕದಲ್ಲಿ ಓಲಾಡಲಾರನು ಅಂತ ಹೇಳಿದ ಅಪ್ಪ ಬಸವಣ್ಣವ್ರು ಹೇಳಿದ್ರೆ ಇವರಿಗೆ ಮೇಲಿರುವೆಯ ಭಾವನೆ ಕಾಡ್ತಾನೆ ಇದೆ. ಈ ಮೇಲಿರುವೆಯ ಭಾವನೆ ಇರ್ತಕ್ಕಂಥ ಈ ಜನಗಳನ್ನ ಕರ್ಕೊಂಡು ಬಂದು ವಿಜಯಾನಂದ ಕಾಶಪ್ಪನವರು ತಮ್ಮ ರಾಜಕೀಯ ಬೇಡೆಯನ್ನು ಬೇಯಿಸಿಕೊಳ್ಳಿಕ್ಕೆ ಈ ಪಂಚಮಸಾಲಿ ಪೀಠದ ಜಗದ್ಗುರುವನ್ನ ಹೇಗಾದರೂ ಮಾಡಿ ಅಲ್ಲಿಂದ ಕಿತ್ತಿ ಹಾಕ್ಬೇಕನ್ನುವಂಥ ಹವಣಿಕೆಯಲ್ಲಿದ್ದಾರಲ್ಲ, ಇದನ್ನ ಪಂಚಮಸಾಲಿ ಜನಾಂಗ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಸಣ್ಣತನಕ್ಕಾಗಿ, ನಿಮ್ಮ ರಾಜಕೀಯ ನಡೆಗಾಗಿ ಯಾರೋ ಇನ್ಯಾರನ್ನೋ ಬಲಿ ಕೊಡ್ತಿರಲ್ಲ. ಜಯಮೃತ್ಯುಂಜಯ ಸ್ವಾಮಿಗಳ ಕೆಲವು ನಡವಳಿಕೆಗಳನ್ನು ಟೀಕೆ ಮಾಡೋಣ, ಅದರಲ್ಲಿ ಎರಡು ಮಾತುಗಳಿಲ್ಲ. ಅವರ ಕೆಲವು ರಾಜಕೀಯ ವ್ಯಕ್ತಿಗಳ ಜೊತೆಗಿರೋ ಸಂಪರ್ಕವನ್ನ ಅವರು ಮುಂದುವರೆದು ಅವರ ಪರವಾಗಿ ನಿಂತಹ ಊದಿದಂಥ ಎರಡು ತುತ್ತೂರಿಗಳ ಬಗ್ಗೆ ನಮ್ಗೆ ಆಕ್ಷೇಪ ಇದೆ ನಮಗೂ ಕೂಡ. ಆದರೆ ಅವರನ್ನು ತೆಗೆದು ಮತ್ತಿನ್ಯಾರನೋ ಇನ್ಯಾರನೋ ತಗೊಂಡು ಬಂದು ಆ ಗದ್ದುಗೆ ಕೂಡಿಸ್ಬೇಕು, ಆ ಮಠಕ್ಕೆ ಕೀಲಿ ಹಾಕಬೇಕು ಅಂತ ಹೇಳ್ತಿದ್ರಲ್ಲ, ನೀವು ಆಡಳಿತಾತ್ಮಕವಾಗಿ ಆ ಟ್ರಸ್ಟಿಗೆ ಅಧ್ಯಕ್ಷರಾಗಿರಬಹುದು, ಆ ಕಟ್ಟಡಕ್ಕೂ ಅಧ್ಯಕ್ಷರಾಗಿರ್ಬೋದು. ಆದರೆ ಕಟ್ಟಡದ ದುಡ್ಡು ಎಲ್ಲಿಂದ ಬಂತದು? ಆ ದುಡ್ಡು ಕೊಟ್ಟದ್ದು ಸರ್ಕಾರ, ಸರ್ಕಾರದ ಖಜಾನೆಯಿಂದ ಬಂದದ್ದು. ಸರ್ಕಾರದ ಖಜಾನೆಯಿಂದ ಜನರಿಂದ ಬಂದಂಥ ದುಡ್ಡು, ಜನರಿಂದ ಬಂದ ದುಡ್ಡು ನಿಮ್ಮ ಟ್ರಸ್ಟ್ನ ಆಸ್ತಿ ಅಲ್ಲ. ಇದನ್ನು ತಿಳ್ಕೊಳ್ಳಿ ಕಾಶಪ್ಪನವರೇ. ನೀವು ಬಸವವಾದಿಗಳಾಗಿ ಬಸವಾದಿ ಶರಣರ ಚಿಂತನೆಗಳನ್ನು ಓದಿಕೊಳ್ಳಿ. ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಇಡೀ ಲಿಂಗಾಯತರನ್ನ ಅಥವಾ ಪಂಚಮಸಾಲಿ ಸಮುದಾಯವನ್ನ ಯಾರ್ದೋ ಪದತಲದಲ್ಲಿ ನೀವು ಇಡ್ತೀರಿ ಅಂದರೆ, ಅಥವಾ ನಾವು ಕೇಳ್ಕೊಂಡು ಕೂಂದಿರ್ಲಿಕ್ಕೆ ನಾವು ಮೂರ್ಖರೇನಲ್ಲ. ಈ ಬಗ್ಗೆ ನಮ್ಮ ಪ್ರತಿರೋಧ ಇದ್ದೇ ಇರ್ತದೆ. ನೀವು ಎಚ್ಚರಿಕೆಯಿಂದ ಹೆಜ್ಜೆಗಳನ್ನು ಇಡಿ.
ಇಡೀ ಸಮಾಜವನ್ನು, ಲಿಂಗಾಯತ ಸಮಾಜದ ಮೂಲ ಕರ್ತೃವೇ ಅಪ್ಪ ಬಸವಣ್ಣ. ಭ ಎಂಬಲ್ಲಿ ಎನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞನಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರ ತ್ರಯವನ್ನ ಮನದಲ್ಲಿ ತೊಳಗೆ ಬೆಳಗುವುದ ಕಂಡು ಆನು ನೀನು ಬಸವ ಬಸವ ಎನ್ನುತ್ತಿದ್ದೆನು ಕಾಣ ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭುಗಳೇ ಆ ಬಸವಣ್ಣವ್ರ ಬಗ್ಗೆ ಇಷ್ಟು ಅದ್ಭುತವಾದ ಮಾತುಗಳನ್ನು ಆಡಿದ್ದಾರೆ. ಅಂಥ ವ್ಯಕ್ತಿಯನ್ನ ಕೀಳೆಂದು ಕರಿತಕ್ಕಂಥ, ಅಂಥ ವ್ಯಕ್ತಿಯನ್ನ ನಿಕೃಷ್ಟವಾಗಿ ನೋಡ್ತಕ್ಕಂಥ ಜನಗಳ ಜೊತೆ ನೀವು ಬೆರೆತು ಹೋಗ್ತಾ ಇರೋದು ನೋಡಿದ್ರೆ ನಿಜಕ್ಕೂ ನಿಮ್ಮ ರಾಜಕೀಯ ಭವಿಷ್ಯದ ಬಗ್ಗೆ ನನಗೆ ತುಂಬ ಕಳವಳ ಆಗ್ತದೆ ಅಂತ ಹೇಳ್ತಾ, ನಿಮಗೂ ಆ ಬಸವಣ್ಣ ಸದ್ಬುದ್ಧಿಯನ್ನು ಕೊಡಲಿ. ಪಂಚಮಸಾಲಿ ಜನಾಂಗದವರು ಯಾರು ಸುಮ್ಮನೆ ಕೊಡೋ ಜನಗಳಲ್ಲ. ನಿಮ್ಮ ಮಾತುಗಳನ್ನೆಲ್ಲವನ್ನೂ ಕೇಳಬೇಕಂತೇನಿಲ್ಲ, ನಿಮ್ಮ ಮಾತುಗಳನ್ನು ತಿರಸ್ಕರಿಸುವಂಥ ಆ ವಿವೇಚನೆ ಬಸವಾದಿ ಶರಣರು ನಮಗೂ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಇದುವರೆಗೆ ಈ ವಿಚಾರಗಳನ್ನು ಕೇಳುತ್ತಾ ಬಂದಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.